ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ತದ್ಧಿತ ನಾಮದ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕಿಂತ ಮೊದಲು ಇವತ್ತಿನ ಹಿತ ನೋಡಿ. ಸಾಧಿಸುವ ಮುನ್ನ ಹಾಸ್ಯವಾಗಿ ನೋಡುತ್ತಾರೆ, ಸಾಧಿಸಿದ ಮೇಲೆ ವಿಶೇಷವಾಗಿ ನೋಡುತ್ತಾರೆ. ಆದ್ದರಿಂದ ನೀವು ಏನು ಅಂದುಕೊಂಡಿದ್ದೀರೋ ಅದನ್ನು ಅರ್ಧದಲ್ಲಿ ಕೈ ಬಿಡಬೇಡಿ. ಈಗ ತದ್ಧಿತ ನಾಮ ಅಂದರೆ ನಾಮ ಪ್ರಕೃತಿಗಳ ಮುಂದೆ ಗಾರ, ಕಾರ, ವಂತ, ಇಗ, ಒಳ, ಆಳಿ, ಗಾತಿ, ಸ್ಥ ಅಥವಾ ಸ್ಥ, ಅಡಿಗ, ಗುಳಿ, ಆನೆಯ ಮೊದಲಾದ ತದ್ಧಿತ ಪ್ರತ್ಯಯಗಳು ಸೇರಿದರೆ ಅದನ್ನು ತದ್ಧಿತ ನಾಮ ಎನ್ನುವರು. ತದ್ಧಿತ ನಾಮಕ್ಕೆ ಉದಾಹರಣೆಗಳು. ಮೊದಲನೇದಾಗಿ ಗಾರ, ಸಾಲ ಪ್ಲಸ್ ಗಾರ, ಸಾಲಗಾರ. ಇದಕ್ಕೆ ಇನ್ನೊಂದಿಷ್ಟು ಉದಾಹರಣೆಗಳು: ಬೇಟೆಗಾರ, ಬಳೆಗಾರ, ಕಂಚುಗಾರ, ಸಮಗಾರ, ಹೂಗಾರ, ಮಾಲೆಗಾರ, ಮೋಸಗಾರ, ಆಟಗಾರ ಮತ್ತು ಜೊತೆಗಾರ. ಎರಡನೇದಾಗಿ ಕಾರ. ಇದಕ್ಕೆ ಅಂಗಡಿ ಪ್ಲಸ್ ಕಾರ, ಅಂಗಡಿಕಾರ. ಇನ್ನೊಂದಿಷ್ಟು ಉದಾಹರಣೆಗಳು: ಓಲೆಕಾರ, ಸಾವುಕಾರ, ಕೂಲಿಕಾರ, ಕೋಲುಕಾರ, ಗಾಡಿಕಾರ. ಮೂರನೇದಾಗಿ ವಂತ, ಹಣ ಪ್ಲಸ್ ವಂತ, ಹಣವಂತ. ಇಲ್ಲಿ ಗುಣವಂತ, ಸಿರಿವಂತ, ಮಡಿವಂತ, ಲಿಂಗವಂತ, ಶೀಲವಂತ. ಅದೇ ರೀತಿ ಇಗ, ಕನ್ನಡ ಪ್ಲಸ್ ಇಗ, ಕನ್ನಡಿಗ. ಇದಕ್ಕೆ ಇನ್ನೊಂದಿಷ್ಟು ಉದಾಹರಣೆಗಳು: ಗಾನಿಗ, ಲೆಕ್ಕಿಗ, ಶಿಲ್ಪಿಗ, ಚನ್ನಿಗ, ಬಾಣಸಿಗ, ಕಬ್ಬಿಗ. ಐದನೇದಾಗಿ ಅಡಿಗ, ಹೂ ಪ್ಲಸ್ ಅಡಿಗ, ಹೂವಾಡಿಗ. ಇದಕ್ಕೆ ಇನ್ನೊಂದು ಉದಾಹರಣೆ ಹಾವಾಡಿಗ. ಸ್ಥ ಅಥವಾ ಸ್ಥ. ಇಲ್ಲಿ ವ್ಯಾಪಾರಸ್ಥ, ಗೃಹಸ್ಥ, ರೊಕ್ಕಸ್ಥ, ನಂಬಿಗಸ್ಥ. ಆನೆಯ, ಒಂದು ಪ್ಲಸ್ ಆನೆಯ, ಒಂದನೆಯ. ಇಲ್ಲಿ ಇನ್ನೊಂದಿಷ್ಟು ಉದಾಹರಣೆಗಳು ಅಂದರೆ ಎರಡನೆಯ, ಹತ್ತನೆಯ, ನೂರನೆಯ ಅಥವಾ ಅಷ್ಟನೆಯ. ಈಗ ಎಂಟನೇದಾಗಿ ಆಟ ಪ್ಲಸ್ ಗಾತಿ, ಆಟಗಾತಿ. ಇಲ್ಲಿ ಮಾಟಗಾತಿ, ಮಾಯಗಾತಿ, ಓಟಗಾತಿ, ನೃತ್ಯಗಾತಿ. ಒಂಬತ್ತನೇದಾಗಿ ಗುಳಿ, ಆಟ ಪ್ಲಸ್ ಗುಳಿ, ಆಟಗುಳಿ. ಇಲ್ಲಿ ಇನ್ನೊಂದಿಷ್ಟು ಉದಾಹರಣೆಗಳಂದರೆ ಲಂಚಗುಳಿ, ಸಾಲಗುಳಿ. ಅದೇ ರೀತಿ ಒಳ, ಮಡಿ ಪ್ಲಸ್ ಒಳ, ಮಡಿವಳ. ಇದಕ್ಕೆ ಇನ್ನೊಂದು ಉದಾಹರಣೆ ಅಂದರೆ ಗೋವಳ. ಹನ್ನೊಂದನೇದು ಆಳಿ, ಮಾತು ಪ್ಲಸ್ ಆಳಿ, ಮಾತಾಳಿ. ಇಲ್ಲಿ ಇನ್ನೊಂದೆರಡು ಮೂರು ಉದಾಹರಣೆ: ವಾಚಾಳಿ, ಓದಾಳಿ, ಜೂದಾಳಿ. ಇವು ತದ್ಧಿತ ನಾಮಕ್ಕೆ ಉದಾಹರಣೆಗಳು. ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. Thank you for watching.